ನಿಮ್ಮ ನೋಡಿದ್ರೆ ನಮ್ಗೆ ನಗು ಬರ್ತದ್ರಿ. ಅಯ್ಯೋ ಏನ್ರಿ ನಮ್ಮ ಜನ ಕೈಯಾಗ ಲಿಂಗ ಕೊಟ್ಟು, ವಿಭೂತಿ ಕೊಟ್ಟು, ರುದ್ರಾಕ್ಷಿ ಕೊಟ್ಟು ಮನೆಗೆ ಪೂಜೆ ಮಾಡು ಅಂತಂದ್ರೆ ಇವು ಬೆಳಗ್ಗೆ ಎದ್ದುಬಿಟ್ಟು ಜಳಕ ಮಾಡ್ಕೊಂಡು ಹೊರಟು ಬಿಟ್ಟಾರೆ. ಎಲ್ಲಿಗೆ ಹೋಗ್ತಾ ಇದ್ದೀರಿ? ಎದಕ್ಕೆ ಹೋಗ್ತಾ ಇದ್ದೀರಿ? ಯಾವ ಕಾರಣಕ್ಕೆ ಹೋಗ್ತಾ ಇದ್ದೀರಿ? ಒಂದೂ ಗೊತ್ತಾಗೋದು ನಮಗೆ. ನೋಡ್ರಿ, ಕಷ್ಟಕ್ಕೆ ದೇವರ ಪರಿಹಾರನೋ ದುಡಿಮೆ ಪರಿಹಾರನೋ? ಸುಳ್ಳುಗಾರರು ನೀವು. ಕಷ್ಟಕ್ಕೆ ದೇವರ ಪರಿಹಾರನೋ ದುಡಿಮೆ ಪರಿಹಾರನೋ? ಏ ತಪ್ಪು ತಪ್ಪು ತಪ್ಪು. ದೇವರೇ ನಿಮ್ಮ ಬದುಕಿಗೆ ಪಂಚಾಂಗ ಪರಿಹಾರನೋ ನಿಮ್ಮ ತೋಳಬಲ ಪರಿಹಾರನೋ? ಇದು ನಾನು ಹೇಳಿದಲ್ಲ, ಬಸವಣ್ಣ ಹೇಳಿದ್ದು. ಇದು ನಾನು ಹೇಳಿದ್ದೀನಿ ಅಂತ ನನ್ನನ್ನು ಟ್ರೋಲ್ ಮಾಡಿಬಿಡ್ತಾರ್ರಿ ಸೋಷಿಯಲ್ ಮೀಡಿಯಾದಾಗ. ಬೈಸ್ಕೊಳ್ಳೋದೇ ಬೈಸ್ಕೊಳ್ಳೋದು, ಬಬ್ಬಲ್ಗಮ್ಮ ಚಿಂತನೆ ಹರಿತಾರ್ರಿ ನನ್ನ. ನಾ ಏನು ಮಾಡ, ನನ್ನನ್ನು ಬೈದ್ರೆ ಎಷ್ಟು ಬೈತೀರಿ, ಭಾಳ ಕೆಟ್ಟದ್ದು. ನನ್ನನ್ನು ಬೇಕಾದ್ರೆ ಬೈರಿ, ಆದರೆ ಬಸವಣ್ಣನ ಮಾತ್ರ ಕೆಡಿಸಬೇಡ್ರಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾನೆ ಜಗತ್ತಿನಲ್ಲಿ.